ಇಲ್ಲಿದ್ದಾಗಲೇ ನಮ್ಮ ಸಂಪರ್ಕ ಇರಲಿಲ್ಲ ಅವ್ರು ಇಲ್ಲಿದ್ದಾಗಲೇ ಎಂದೂ ಇದ್ದಾಗಲೇ ಚಟುವಟಿಕೆ ಇದ್ದಾಗಲೇ ಅನ್ನ ಜೊತೆ ಸಂಪರ್ಕದಲ್ಲಿ ಇಲ್ಲ ವಿದೇಶಿ ಭವನ ಸಂಪರ್ಕಕ್ಕೆ ಬರ್ತಾರ ಇಲ್ಲಿ ಕರ್ನಾಟಕದಲ್ಲಿ ಇದ್ದಾಗಲೇ ಇವೆಲ್ಲ ಯಾವ್ದೋ ಏನೋ ವಿಷಯಗಳು ಏನೋ ಬಂದಿದಾವಲ್ಲ ಈಗ ಇದು ಬರೋದಕ್ಕಿಂತ ಮುಂಚೆನೆ ನನಗೆ ಸಿಗ್ತಾ ಇರಲಿಲ್ಲ ಇನ್ನು ಅಲ್ಲಿ ನಾನು ಉಳ್ಕೊಂಡು ಹೋಗಿಲ್ಲ ಇಲ್ಲೇ ಸಿಗದೆ ನನಗೆ ಯಾವುದೇ ರೀತಿಯ ಹಿನ್ನಡೆ ಇಲ್ಲ ಸತ್ಯಾಂಶ ಹೊರಗೆ ಬರಬೇಕಲ್ಲ ಸತ್ಯಾಂಶ ಹೊರಗೆ ಸರ್ಕಾರ ತಂದ್ರೆ ಆಗ ಒಪ್ತ ವಾಸ್ತವಾಂಶ ಏನಿದೆ ಈ ಸರ್ಕಾರಕ್ಕೆ ಅದು ಬೇಕಾಗಿಲ್ಲ ಅವರಿಗೆ ಒಂದು ವರ್ಚಸ್ಸನ್ನ ಹಾಳು ಮಾಡಬೇಕಾಗಿತ್ತು ಅಷ್ಟೇ ಆ ಹೆಣ್ಣು ಮಕ್ಕಳಿಗೆ ಅದೇನೋ ಹೇಳ್ತಾರಲ್ಲ ಆ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳಿ ಹೇಳಿ ಹೇಳಬೇಕಾಯ್ತು ನಾವು ಅಂತ ಹೇಳಿ ಆ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಅವರಿಂದ ಆಗಬೇಕಾಗಿತ್ತು ಇವತ್ತು ಅವರ ಒಂದು ಕುಟುಂಬಗಳ ಪರಿಸ್ಥಿತಿ ಹಾಳು ಮಾಡಿದವ್ರು ಇವರುಗಳು ಹಾಳು ಮಾಡಿಬಿಟ್ಟು ನನ್ ಹೋಗ್ಬಿಟ್ಟು ಅವ್ರೆ ತಿಮಿಂಗಲ್ಲ ಕುಮಾರಸ್ವಾಮಿ ಅವರೇ ನುಂಗ್ ಕಳಿ ಅಂತ ಹೇಳಿದ್ರು ಆಯ್ತು ಬನ್ನಿ ನುಂಗ ಕಾಲ ಬಂದಾಗ ಅಂತ ಬರ್ತೀನಿ